Thank you sir, ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ರಿ ನಾವು.
ಇರಲಿ ಇರಲಿ. ಸರಿ, ಹೋಗಿ ಬನ್ನಿ. ಏನಪ್ಪ ರಮಣ, ಏನು ಮಾಡಕತ್ತಿದಿ?
ನಮಸ್ಕಾರ ರೀ ಸರ್.
ಬಾ ಬಾರಪ್ಪ ಇಲ್ಲಿ.
ಏನು ಬುದ್ಧಿ ಈ ಕಡೆ ಬಂದರೆ ಹೇಳಿ ಕಳ್ಸಿದ್ರೆ ನಾನು ಬರ್ತಿದ್ನಲ್ಲ.
ಏನಪ್ಪ, ದುಡ್ಡು ತಗೊಂಡು ಎಷ್ಟು ದಿನ ಆಯಿತು? ನಿನಗಂತೂ ನೆನಪಿರಲ್ಲ, ನಮಗೆ ನೆನಪಿರ್ತ. ನಾವೇ ಬರೋಕೆ ನೋಡಿ ನಿನ್ನ ಹತ್ರ.
ತಡಿ ಬುದ್ಧಿ, ಬೆಳೆ ಬಂದ ತಕ್ಷಣಕ್ಕೆ ನಿಮ್ಮ ದುಡ್ಡು ಕೊಟ್ಟು ಬಿಡ್ತೀನಿ.
ಎಷ್ಟು ತಿಂಗಳಾತು, ಬರೀ ಇದನ್ನೇ ಹೇಳಕತ್ತಿದಿ. ಈ ಹೊಲ್ದಾಗ ಬೆಳೆಯಕತ್ತಿದಿ, ನಿನಗೇನೋ ಲಾಭ ಇಲ್ಲ, ನೀನು ಕೊಟ್ಟನು ಕೊಡಂಗಿಲ್ಲ. ತುಂಬ ದಿನ ಆಯಿತು. ನೀನೇನು ದುಡ್ಡು ಕೊಡೋದು ಬೇಕಾಗಿಲ್ಲ, ಇವ್ರು ನಮಗೆ ತುಂಬ ಬೇಕಾದವರು. ಇವರು ಒಂದು ಫ್ಯಾಕ್ಟ್ರಿ ಓಪನ್ ಮಾಡ್ತಾ ಇದ್ದಾರೆ. ನನ್ನ ಜಮೀನು ಕೊಟ್ಟಿದ್ದೀವಿ, ನಿಂದು 1 ಎಕರೆ ಜಮೀನು ಕೊಟ್ಟುಬಿಡು. ನೀನು ದುಡ್ಡು ಕೊಡೋದೇನು ಬೇಕಾಗಿಲ್ಲ, ನಾವೇ ನಿಮ್ಗೆ ದುಡ್ಡು ಕೊಡ್ತೀವಿ.
ಇಲ್ಲಿ ಬುದ್ಧಿ, ನಿಮ್ಮ ದುಡ್ಡು ನಿಮಗೆ ಕೊಡ್ತು, ಈ ಜಮೀನು ಮಾತ್ರ ಕೊಡಲ್ಲ.
ನೋಡು, ಇಷ್ಟು ಜಮೀನು ಇಟ್ಕೊಂಡು ಏನು ಮಾಡ್ತೀಯ? ನನ್ನ ಸಾಲನೂ ತೀರ್ಸೋದಾಗಲ್ಲ. ಅವರು ಫ್ಯಾಕ್ಟ್ರಿ ಕಟ್ತಾರ, ನಿನ್ನ ಜಮೀನು ಕೊಟ್ಟುಬಿಡು, ನಿನ್ನ ಸಾಲನೂ ಮುಟ್ಟುತ್ತೆ, ಅದ್ರ ಮೇಲೆ ನಿನಗೆ ತುಂಬ ದುಡ್ಡು ಸಿಗುತ್ತೆ.
ಈ ಭೂಮಿ ತಾಯಿ ನಂಬಿನಿ, ನಾ ಸತ್ರ ಈ ಭೂಮಿ ತಾಯಿ ಕೊಡಲ್ಲ.
ಏ, ನೀ ಸತ್ರ ಈ ಭೂಮಿಗೆ ದಿಕ್ಕು ಯಾರದಾರ? ಸುಮ್ಮನೆ ಕೊಟ್ಟುಬಿಡು, ನನ್ನ ಸಾಲನೂ ಮುಟ್ಟುತ್ತಾ. ಆ ದಣಿಗೆ ಹೇಳಿ ಇನ್ನಷ್ಟು ಜಾಸ್ತಿ ದುಡ್ಡು ಇಸ್ಕೊಡ್ತೀನಿ, ಅದನ್ನ ತಗೊಂಡು ಆರಾಮ್ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡಿರು. ನಿನಗೆ ಯಾಕೆ ಬೇಕಿದೆಲ್ಲ?
ಬ್ಯಾಡ ಬುದ್ಧಿ, ಈ ಭೂಮಿ ತಾಯಿ ನಂಬ್ಕೊಂಡು ಒಪ್ಪತ್ತು ಊಟ ಮಾಡ್ತನ, ಅದನ್ನ ಕಸ್ಕೋಬ್ಯಾಡ್ರಿ.
ಏನು ರಾಮಣ್ಣ ಸಾಹೇಬ್ರ ಯಾಕೆ ಈ ಕಡೆ ಬಂದ್ಬಿಟ್ರ? ಏನ್ರಿ ಸರ್, ಯಾಕೆ ಈ ಕಡೆ ಬಂದ್ಬಿಟ್ರಿ?
ಏನಿಲ್ಲ ಬರ್ರಿ, ಹಂಗೆ ಸ್ವಲ್ಪ ಕೆಲಸ ಇತ್ತು ಬಂದಿದ್ನಿ.
ಏನು ಕೆಲಸ?
ಏನಿಲ್ಲ, ನಂಗೆ ಪರಿಚಯ ಇರೋರು ಒಬ್ಬರು ಫ್ಯಾಕ್ಟ್ರಿ ಓಪನ್ ಮಾಡ್ತಾಯಿದ್ರು. ನಮ್ಮ ಜಮೀನು ಕೊಟ್ಟಿದ್ದೀವಿ, ಇನ್ನೂ ಮಿಕ್ಕಿದ ಜಮೀನು ಬೇಕಾಗಿತ್ತು. ಇವ್ರು ಹೇಗಿದ್ರು ನಮ್ಗೆ ಸಾಲ ಕೊಡ್ಬೇಕು, ಸಾಲನೂ ಕೊಡ್ತಾ ಇಲ್ಲ. ಇತ್ತಾಗ ದುಡ್ಡು ಕೊಟ್ಟು ಜಮೀನು ತಗೊಂಡ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ, ಆಮೇಲೆ ನಮ್ಮ ಊರನವ್ರಿಗೆ ಕೆಲಸ ಸಿಗುತ್ತೆ, ಆರಾಮಾಗಿರ್ಬೋದು. ಅದಕ್ಕೆ ಬಂದಿದ್ದು ನೋಡಪ್ಪ.
ಹೆಂಗೆ ರಾಮಣ್ಣ ಸಾಹೇಬ್ರು ಕೇಳಕತ್ತಾರಲ್ಲ, ಕೊಡ್ತೀಯನ?
ಈ ಭೂಮಿ ತಾಯಿ ಕೊಡಕ್ಕೆ ಮನ್ಸಿಲ್ಲಪ್ಪ ನಂಗೆ.
ಸರ, ಅವ್ರಿಗೆ ಕೊಡಕ್ಕೆ ಮನಸ್ಸು ಸರ. ಈಗ ಆ ಭೂಮಿ ತಾಯಿ ನಂಬ್ಕೊಂಡು ಒಪ್ಪದು ಊಟ ಮಾಡ್ತಾನೆ, ಅದನ್ನ ನೀವು ಕಿತ್ಕೊಂಡ್ರೆ ಅವ್ರು ಎಲ್ಲಿ ಹೋಗ್ಬೇಕು ಸರ? ಈಗ ಅವ್ರು ನಂಬಿದವರು ಅಣ್ಣ ತಮ್ಮಗಳು ಸಂಬಂಧಿಕರು ಎಲ್ಲರೂ ಅವ್ನ ಕೈ ಬಿಟ್ಬಿಟ್ರು. ಈ ಭೂಮಿ ತಾಯಿ ಮಾತ್ರ ಅವ್ರ ಕೈ ಬಿಡಲ್ಲ. ಈ ನಂಬ್ಕೊಂಡು ಒಂದು ಹೊತ್ತು ಊಟ ಮಾಡ್ತಾನೆ, ಇದನ್ನ ನೀವು ಕಿತ್ಕೊಂಡ್ರೆ ಅವ್ನ ಹೊಟ್ಟೆಗೆ ಏನು ಮಾಡೋಕೆ ಸರ? ನೀವು ದುಡ್ಡು ಕೊಟ್ಟಿದ್ದೀರಲ್ಲ,
ನೋಡಪ್ಪ, ಅವರಿಗೆ ಮಾತು ಕೊಟ್ಟುಬಿಟ್ಟಿದ್ದೀನಿ, ನನ್ನ ಜಮೀನನ್ನು ಕೊಟ್ಟು ಬಿಡ್ತೀನಿ. ಇದಷ್ಟು ಜಮೀನನ್ನು ಬೇಕಾಗಿತ್ತು. ಹೆಂಗಾದ್ರೂ ಈತ ನಮಗೆ ಸಾಲ ಕೊಡವಲ್ಲ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಬೆಳೆ ಬಂದ ಮೇಲೆ ಕೊಡ್ತೀನಿ ಅಂತ ಹೇಳಿ ಕಾಡ್ಸಕತ್ತೇನ. ಸುಮ್ಮನೆ ಭೂಮಿ ಕೂಡ ಕೇಳಿಬಿಡು, ಆತಗ ಒಂದು ಫ್ಯಾಕ್ಟ್ರಿ ಕೆಲಸ ಕೊಡಿಸಿ ಬಿಡ್ತನ, ಆರಾಮ ಇರಲಕ್ಕ.
ಎಷ್ಟು ಕೊಡಬೇಕು ಸರ್ ದುಡ್ಡು ಇವ್ರು ನಿಮಗೆ?
ಈತ 1 ಲಕ್ಷ ರೂಪಾಯಿ ಇಸ್ಕೊಂಡಿದ್ದು ನೋಡಪ್ಪ, ಬಡ್ಡಿ ಗಿಡ್ಡಿ ಸೇರಿ ಎಲ್ಲ ಸೇರಿ 1.5 ಲಕ್ಷ ರೂಪಾಯಿ ಆಗೈತಿ. ಭಾಳ ದಿನ ಆತು ಕೊಡವಲ್ಲ, ಏನೂ ಇಲ್ಲ.
ಸರ, ಈ ಬೆಳೆ ಬಂದ ತಕ್ಷಣ ಕೊಡ್ತಾನೆ ಸರ. ಈಗ ಭೂಮಿ ಕಿತ್ಕೊಂಡ್ಬಿಟ್ರೆ ಅವ್ರು ಏನು ಮಾಡ್ಬೇಕು ಸರ? ಈಗ ರೈತ ಒಂದು ಬೆಳೆದ ಬೆಳೆಗೆ ಈ ಪ್ರಪಂಚದಲ್ಲಿ ಬೆಳೆಗೆ ಸರಿಗೆ ಬೆಲೆನೇ ಸಿಗ್ತಲ್ಲ ಸರ. ಆ ಬೆಲೆ ಸಿಗಲ್ಲ ಅಂತ ಗೊತ್ತಿದ್ರು ಆ ರೈತ ಬೆಳೆದು ಇಡೀ ಜಗತ್ತಿಗೆ ಅನ್ನ ನೀಡ್ತಾನ. ಇಡೀ ಜಗತ್ತಿಗೆ ಅನ್ನ ನೀಡಿ ಈ ಭೂಮಿನ ಕಿತ್ಕೊಂಡ್ಬಿಟ್ರೆ ಸರ ರೈತ ಏನು ಮಾಡ್ಬೇಕು ಸರ ಪ್ರಪಂಚದಲ್ಲಿ?
ಹಿಂಗಂದ್ರೆ ಹೆಂಗಪ್ಪ, ಈತ ದುಡ್ಡು ಇಸ್ಕೊಂಡನ ಭಾಳ ದಿನ ಆಯಿತು. ಅಕಸ್ಮಾತ್ ಇವಾಗ ಈತ ಭೂಮಿ ಏನಾದ್ರು ಕೊಟ್ಟನಂದ್ರ ನಾಳೆ ಒಂದು ಫ್ಯಾಕ್ಟ್ರಿ ಆತಂದ್ರ ನಮ್ಮ ಊರಿಗಿನ ಹೆಸರು ಬರ್ತಾ, ಆತಗೂ ಒಂದು ಅದ್ರ ಕೆಲಸ ಕೊಡ್ತೀವಿ. ಈತನ ಹೊಟ್ಟೆ ಮೇಲೆ ಒಡಕ್ಕೆ ಏನು ಬಂದಿಲ್ಲ, ಈತಗೂ ಒಂದು ಜೀವನ ಕೊಡ್ತೀವಲ್ಲ, ಕೊಡಕ್ಕೆ ಹೇಳ್ಬಿಡು ಸುಮ್ಮನೆ, ಅದ್ರಲ್ಲಿ ಯಾಕೆ ಸಾಯ್ತಾನೆ ಬಿದ್ದು.
ಇಲ್ರಿ ಸರ, ಈ ಭೂಮಿ ತಾಯಿ ಮಾತ್ರ ಕೊಡಲ್ಲ.
ಸರಿ ಬನ್ನಿ ಸರ. ಸರ, ನೀವು ರೈತನ ಜಮೀನಲ್ಲಿ ಫ್ಯಾಕ್ಟ್ರಿ ಬಿಸ್ನೆಸ್ ಮಾಡ್ಕೊಂತ ಹೋದ್ರೆ ರೈತ ಏನು ಮಾಡ್ಬೇಕು ಸರ? ಇವಾಗ ಬೆಳೆದ ಬೆಳೆಗೆ ಸರಿಗೆ ಬೆಲೆನೇ ಸಿಗ್ತಾ ಇಲ್ಲ. ನೀವು ಕೂಡ ಫ್ಯಾಕ್ಟ್ರಿಲಿ ಗೊಬ್ಬರ, ಎಣ್ಣೆ, ಗುಳಿಗೆ ತುಂಬ ರೇಟ್ ಆಗ್ತಾ ಇದೆ. ಆದ್ರೆ ನಮ್ಮ ರೈತರ ಬೆಳೆಗೆ ಎಲ್ಲ ಕಡಿಮೆ ಆಗ್ತಿದೆ. ಹಿಂಗಾರ ನಮ್ಮ ರೈತರ ಜೀವನ ಹೆಂಗೆ?
ಸರಿ ಬಿಡಪ್ಪ, ಆಯಿತು. ಕೊಡಂಗಿಲ್ಲ ಅಂದ್ರೆ ನಮಗೂ ನಿಮ್ಮ ಮನ್ಸಿಗೆ ಬೇಜಾರು ಮಾಡೋಕೆ ಇಷ್ಟ ಇಲ್ಲ. ನಮಗೂ ರೈತರು ಮೋಸ ಮಾಡಿ ಅವ್ರ ಜಮೀನು ತಗೊಂಡು ಅವ್ರ ಜೀವನ, ಅವ್ರ ಹೆಂಡತಿ ಮಕ್ಕಳನ್ನ ಬೀದಿಗೆ ತರೋದು ನಮಗೂ ಇಷ್ಟ ಇಲ್ಲ. ಸರಿ, ಅವರು ಬೇಡ ಅಂದರೆ ಬೇಡ ಬಿಡಿ, ಇರಲಿ ಇರಲಿ ಇರಲಿ, ಬನ್ನಿ ನೆಕ್ಸ್ಟ್ ಟೈಮ್ ನೋಡೋಣ.
thank you sir. ರೈತರ ಹೊಟ್ಟೆ ಮೇಲೆ ಯಾವತ್ತೂ ಹೊಡಿಬೇಡಿ.
ಇದ್ದಷ್ಟು ಆಗ್ಯಾವ.
ಏನು ಮಾಡ್ತಿ ಬಿಡಪ್ಪ, ಎಲ್ಲ ಲಾಸ್.
ಏ ಮಂಜ,
ಏನಣ್ಣ?
ಚಾ ಮಾಡ್ಕೊಂಬರಪ್ಪ ಒಂದು ಸ್ವಲ್ಪ.
ಏ ಇರ್ಲಿ ಬಿಡು ಸಾಕರ್, ಈಗ ಕುಡ್ದು ಬಂದೀನಿ ಈಗ.
ಏ ಇಲ್ಲ, ಸ್ವಲ್ಪ ಕುಡ್ದಂತಡಿ.
ತಗೊಂಬೋಪ್ಪ.
ಸಾವ್ಕಾರ ಸಾವ್ಕಾರ್ತಿಲ್ಲಲ್ಲ ಸಾವ್ಕಾರ?
ಇಲ್ಲಪ್ಪ, ಊರಿಗೆ ಬಾ, ಅದಕ್ಕೆ ಇವನ್ ತಂದು ಕೊಡಕುಂತಾನ ಚಾವು.
ಹೌದನಪ್ಪ?
ಇಬ್ರ ಆಗಿಬಿಟ್ಟು ಬರಪ್ಪ, ಅದಕ್ಕೆ ಒಂದ್ ಕಿಲ್ದಂಗೆ ಆಗ್ಬಿಟ್ಟತ್ತ.
ಮಂಜಪ್ಪಗ ಮದುವೆ ಮಾಡಕ್ಕಿಲ್ಲ?
ಮಾಡ್ಬೇಕ್ ಬರಪ್ಪ, ಮಾಡ್ಬೇಕ. ಎಲ್ಲಾರ ಕನ್ಯೆ ಸಿಗ್ತಾವ ನೋಡ.
ಕನ್ಯೆ ಅಲ್ಲ, ಎಲ್ಲಾರ ಇದ್ರೆ ಹೇಳ್ತಾ ಸಾವ್ಕಾರ.
ಹಾಂ, ಹೇಳಪ್ಪ.
ಬರ್ಲಾ ಸಾವ್ಕಾರ?
ಆಯ್ತು, ಹೋಯ್ ಬರಪ್ಪ.
ಏನಮ್ಮ ಇದು, ಇಷ್ಟೊತ್ತಾದ್ರ ಕರೆಂಟ ಬರೋಲ್ದು.
ಅಲ್ಲೇ 11 ಗಂಟೆ ಆಗಕ್ಕೆ ಬಂದೈತಿ, ಬರ್ಬೋತಾಳೆ ಇನ್ನೊಂದು ಸ್ವಲ್ಪ ತಡ ಮಾಡಿ.
ಅಬಾ ಅಬಾಬಾ, ಮಂಜಣ್ಣವ್ರದ್ದು ಬಲ ಹತ್ತಿ ಬಲ ಹತ್ತಪ್ಪ ಇದು. ಯಾರು ಇಲ್ಲ ಬಿಡಿ ಈ ವರ್ಷ ಹಿಂಗ. ಮಂಜಣ್ಣ ಎಲ್ಲಿದಾನ? ಅಲ್ಲಿದಾಗ ನಂಬಲ್ಲಿ ಓನ್. ಏ ಹತ್ತಿ ಬಲ ಹತ್ತಪ್ಪ, ನಿಮ್ದು ಬೇಸೈತಿ ಹಂಗ ಪರವಾಗಿಲ್ಲ.
ಬೇಸಿದ್ ಬರಪ್ಪ, ಪರವಾಗಿಲ್ಲ ಹಂಗ ಭೂಮಿದಾಗ ಕೊಟ್ಟಾಳ ಈ ವರ್ಷ ಹಂಗ.
ನಮ್ದು ಎಡ ಬಿಡತ್ ಬರೋ ಮಂಜಪ್ಪ, ಎದಕ್ಕ ಈ ವರ್ಷ ಭಾಳ ಎಡ ಬಿಡತ್ ಬಾರಪ್ಪ.
ಇಲ್ಲಪ್ಪ, ಈ ವರ್ಷ ಹತ್ತಿ ಯಾರು ಹಂಗಿಲ್ಲ, ಸ್ವಲ್ಪ ಎಡದವು. ಇದೊಂದು ಸ್ವಲ್ಪ ಬೇಸೈತಿ ಹಂಗ ಭೂಮಿದಾಗ ಕೊಟ್ಟಾಳ. ಭಾಳ ಜನರ ಲಾಸ್ ಆಗ್ಬಿಟ್ಟಪ್ಪ ಹತ್ತಿ, ಹಂಗಿಲ್ಲ ಯಾರು.
ಹ್ಞೂನಪ್ಪ.
ಬಾರಪ್ಪ, ಕುಂತ್ಕ ಬಾರಪ್ಪ.
ಇಲ್ತಾರಪ್ಪ, ಹೋಗ್ಕೊಂತಾರಪ್ಪ, ಕರೆಂಟ್ ಬರೋ ಹೊತ್ತಾತ.
ಬಾ ಬಾ, ಹೋಗಂತ ಬಾ, ಕುಂತ್ಕ ಬಾ ಒಂದ್ ಸ್ವಲ್ಪ.
ಇಲ್ತಾರಪ್ಪ, ಹೋಗ್ಕೊಂತಾರಪ್ಪ, ಟೈಮ್ ಆತ.
ಸರಿ, ಹೋಗ್ ಹೋಗಪ್ಪ ಹಂಗಾರ.
ಹಾಂ, ಹೇಳು ಗೌಡ್ರೆ. ಆಯ್ತು ಗೌಡ್ರೆ, ಬರ್ತೀವಿ ಈಗ ಬರ್ತೀವಿ. ಆಯ್ತು, ಈಗ ಸದ್ಯ ಬರ್ತೀವಿ ಗೌಡ್ರೆ. ಇವ ಮಂಜ ಅಲ್ಲಿಗೆ ಒಂದು ಇಷ್ಟೊತ್ತಾದ್ರೂ ಬರಲಿಲ್ಲಲ್ಲ ಇವ.
ಕರೆಂಟ್ ಎಷ್ಟೊತ್ತಿಗೆ ಬರ್ತಾ ಏನಿದೇನ?
ಅಲ್ಲೇ ಬರೋ ಟೈಮ್ ಆಗೈತಿ, ಬರ್ಬೋದು.
ತಡಿ, ಅಣ್ಣ ಹಚ್ಚಿನ ತಡಿ. ಹಲೋ, ಹೊಲ್ದಾಗ ಅಣ್ಣ.
ಎಲ್ಲಿದಿ? ಕರೆಂಟ್ ಬಂದತನ?
ಇಲ್ಲ ಅಣ್ಣ, ಇನ್ನೂ ಬಂದಿಲ್ಲ ಕರೆಂಟ್.
ಇರ್ಲಿ ಬಾ, ನಾಳೆ ಕಟ್ಟಕ್ಕೆ ಬರ್ತಾ. ಎಣ್ಣಿನ ಕಡೆ ಅಲ್ದಾರ ಫೋನ್ ಹಚ್ಚಕೊಂತಾರ, ಹೋಗಂಬಾ.
ಹಾಂ ಹಾಂ, ಯಾವಾಗ ಇವಾಗ ಹೋಗ್ರಣ್ಣ?
ಹ್ಞೂ ಗಡಂಬಾ.
ಸರಿ, ಬರ್ತಂತ ತಗ. ಲೇ ಅಣ್ಣ ಫೋನ್ ಹಚ್ಚಿದ್ದ, ಮನೆಗೆ ಹೋಗಣ ಈಗ ಕರೆಂಟ್ ಬಂದಾಗ ನೀರು ಕಟ್ಟೇನ?
ಎದಕ್ಕೆ ಎಲ್ಲಿಗೆ ಹೋಗಿದಿ?
ಏ ಅಣ್ಣ ಫೋನ್ ಹಚ್ಚಿದ್ನ, ಅಲ್ಲಿ ಯಾವ ಊರಾಗ ಹುಡುಗಿ ಇದಾಳಂತೆ, ಹೋಗಿ ಏನು ಹುಡುಗಿಂಬರಕಂತೆ ಫೋನ್ ಹಚ್ಚಿದ್ನ. ನೀರು ಈ ಕರೆಂಟ್ ಬಂದ ನೀರು ಕಟ್ಟೇನ?
ಏ ಮತ್ತೆ ನಾ ಬರ್ ತಡ್ಕರು, ನಾನು ಹುಡುಗಿ ನೋಡಕ.
ಏಯ್ ನೀನ್ ಯಾಕೆ ಬರ್ತೀಯ? ಅಲ್ಲದೆ ಹುಚ್ಚ, ಹುಡುಗಿ ಬೇಕಾಗಿದ್ ನನಗ ನಿನಗ, ನೀನ್ ಯಾಕೆ ಬರ್ತಿದ್ದಿ?
ನನಗ ನಮ್ಮ ಅಕ್ಕನ್ ನೋಡ್ಬೇಕನ್ನ ಆಸೆ ಇರಗಲ್ಲನ.
ಏಯ್ ಮದುವೆ ಯಾಕೆ ಬರ್ತಲ್ಲ ಅವ್ ನೋಡಂತಾಳೆ, ಇವ ಯಾಕೆ ನೋಡಕ್ ಬರ್ತೀನಿ? ನಾವು ಆಟ ಹೋಗಿ ಬರ್ತೀವಿ, ನೀನ್ ಯಾಕೆ ಬರ್ತಿಲ್ಲ ಹಂಗಾರ?
ನನಗೆ ಇವಾಗ ನೋಡ್ಬೇಕನ್ನ ಆಸೆ ಐತಿ.
ಓ ಸರಿ ಬಾ. ನಿಂದೇನಂತ ಕೆಲಸ ಅಲ್ಲಿ ಅಲ್ಲೇ ಇರೋದು ಬಿಟ್ಟು ಬಂದನ ಇಲ್ಲಿ.
ಏ ಇರ್ಲಿ ಬರೋ ಮಾವತ್ತಾಗ.
ನೀನು ಬಂದ್ರೆ ಯಾವ ಕೆಲಸ ಸುದ್ದಾಗಲ್ಲ, ಎಲ್ಲ ಅದಿಗಟ್ಟು ಹೋಗತ್ತೆ. ನೋಡಮ್ಮ ಇದನ್ನಾರ ಹೆಂಗಾಗೈತೆ ನೋಡಂಬ.
ಏ ಪಕ್ಕ 100ಕ್ಕೆ 100 ಹಾಕತ್ ಬಾ ಇದ.
ಹುಡುಗಿ ಏನೋ ಕೆಲಸ ಆದ್ರೆ ಐತಿ ನಿನ್ನ ಲೌಡಿ.
ಎಷ್ಟೊತ್ತಲೇ ಬರೋದು? ಅಲ್ಲಿ ಅವಸರ ಮಾಡಕ್ ಕುಂತಾರ, ಜಲ್ದಿ ರೆಡಿ ಆಗ್ರ.